ನಮಸ್ಕಾರ, ನಾನು ಡಾಕ್ಟರ್ ದೀಪಕ್ ಬಸವರಾಜ್ ಹಡಗಲಿ, ಶ್ರೀಕೃಷ್ಣ ಯೋಗಾಶ್ರಮ ಸಂಜೀವಿನಿ ಚಿಕಿತ್ಸಾಲಯ, ಗುಳೇದಗುಡ್ಡ. ಸೊ ಈ ದಿನದಂದು ನಾವೆಲ್ಲರೂ ಆದಿಯಾಗಿ ಈ ದೀಪಾವಳಿ ಮಹೋತ್ಸವ, ಹಬ್ಬದ ರಾಜನೇ ಅಂತ ಹೇಳ್ಬೋದು ಈ ದೀಪಾವಳಿ ಹಬ್ಬ. ಹಾಗೆ ಈ ದೀಪಾವಳಿ ಹಬ್ಬದ ಸಲುವಾಗಿ ನಮ್ಮ ಮನೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕೋಣೆಗಳನ್ನ ಸ್ವಚ್ಛ ಮಾಡ್ತೇವೆ. ಹಾಗೆ ನಮ್ಮ ಮನಸ್ಸನ್ನ, ನಮ್ಮ ದೇಹವನ್ನ ಸ್ವಚ್ಛವಾಗಿ ಇಟ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡೋದಾದ್ರೆ ಅದಕ್ಕೆ ನಿಜವಾದ ಒಂದು ಅರ್ಥಗರ್ಭದ ಒಂದು ಪರಿಣಿ ಪರಿಪೂರ್ಣವಾದ ಒಂದು ಅರ್ಥ ಸಿಗುತ್ತೆ. ಸಿ ಯೋಗದ ಮೂಲಕವಾಗಿ, ಅಷ್ಟಾಂಗ ಯೋಗದ ಮೂಲಕವಾಗಿ ಧ್ಯಾ ಏನೋ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಆದಿಯಾದ ಒಂದು ಜ್ಞಾನವನ್ನು ಪಡೆದುಕೊಂಡು ನಮ್ಮ ದೇಹದಲ್ಲಿರ್ತಕ್ಕಂಥ ಏನು ಅನಗತ್ಯವಾದ ಒಂದು ಒತ್ತಡ, ಮನಸ್ಸಿನಲ್ಲಿರ್ತಕ್ಕಂಥ ಅನಗತ್ಯವಾದ ಒತ್ತಡ, ದೇಹದಲ್ಲಿ ಅಶುದ್ಧಿ ಭಾವ ಅವನ್ನ ನಿವಾರಣೆ ಮಾಡಿಕೊಂಡು, ಹಾಗೆ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ದಿನಚರ್ಯೆ, ಋತುಚರ್ಯೆ, ಆಮೇಲೆ ಸದ್ವೃತ್ತ ಪಾಲನೆ ಮಾಡ್ಕೊಂಡು. ಆಯುರ್ವೇದ ಅಂದ್ರೆ ಕೇವಲ ಔಷಧನ ತಗೊಳ್ಕೊಳ್ಳೋದು, ಪಂಚಕರ್ಮನ್ ಮಾಡಿಸ್ಕೊಳ್ಳೋದು, ಮಸಾಜ್ ಮಾಡ್ಕೊಳ್ಳೋದು, ಇದಷ್ಟೇ ಆಯುರ್ವೇದ ಅಲ್ಲ. ಸೊ ಆಯುರ್ವೇದ ಅನ್ನೋದು ಒಂದು ಆಧ್ಯಾತ್ಮಿಕ ಅಪರೂಪದವಾದ ಒಂದು ಜೀವನ ಪದ್ಧತಿ ತಿಳಿಸ್ಕೊಡ್ತಕ್ಕಂಥ ಅದ್ಭುತವಾದ ಒಂದು ಆ, ವಿದ್ಯೆ ಅದು. ಸೊ ಆಯುರ್ವೇದ ಅನ್ನೋದು ಒಂದು ಜ್ಞಾನ ಕೊಡ್ತದೆ. ಯಾವುದರ ಬಗ್ಗೆ ಅಂದ್ರೆ ನಮ್ಮ ಆರೋಗ್ಯಯುತವಾದ ಜೀವನವನ್ನ ಪದ್ಧತಿಯನ್ನು ನಾವು ಹೇಗೆ ಸಾಗಿಸ್ಬೇಕು, ಆರೋಗ್ಯಯುತವಾದ ಜೀವನ. ಯಾಕಂದ್ರೆ ಅನಾರೋಗ್ಯವೇ ನಮಗೆ ಒಂದು ನಮ್ಮ ದೇಹಕ್ಕೆ ಒಂದು ಸೆರೆಮನೆ ಇದ್ದಂಗೆ. ಸೊ ದೇಹ ಆರೋಗ್ಯಪೂರ್ಣ ದೇಹವೇ ಒಂದು ಅರಮನೆ ಇದ್ದಂಗೆ. ಸೊ ಆ ಆರೋಗ್ಯಪೂರ್ಣ ಅರಮನೆಯನ್ನ ಹೇಗೆ ಈ ಯೋಗ ಮತ್ತು ಆಯುರ್ವೇದಿಕ್ ಮೂಲಕವಾಗಿ ನಾವು ಪಡೆದುಕೊಳ್ಬಹುದು ಅಂತ ತಿಳ್ಕೊಂಡು ಈ ಹಬ್ಬ ಆಚರಣೆಯನ್ನ ಮಾಡದೇ ಆದ್ರೆ ಅದಕ್ಕೊಂದು ಅರ್ಥಪೂರ್ಣವಾದ ಒಂದು ಒಂದು ಸಂದೇಶ ನಿಮಗೆ ಸಿಗುತ್ತೆ. ಸೊ ಮತ್ತೊಮ್ಮೆ ನಿಮಗೆಲ್ರಿಗೂ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಿಮ್ಮ ಜೀವನದಲ್ಲಿ ಆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ನಿಮಗೆ ಆ ಈ ದೀಪಾವಳಿಯ ಹಬ್ಬದ ಶುಭಾಶಯಗಳನ್ನ, ಶುಭಕಾಮನೆಗಳನ್ನ ನಾನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.